ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಭಾರತದ ದಾಳಿಯಲ್ಲಿ ಯಾವ್ಯಾವ ಭಯೋತ್ಪಾದಕರು ಹತರಾಗಿದ್ರು, ಆ ಭಯೋತ್ಪಾದಕರ ಅಂತ್ಯಕ್ರಿಯೆಯಲ್ಲಿ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಭಾಗಿಯಾಗಿದ್ದ. ಈಗ ಮತ್ತೊಮ್ಮೆ ನಾವು ಉಗ್ರರ ಪರವಾಗಿ ಇದೀವಿ ಅನ್ನುವಂತಹ ಸಂದೇಶ ಪಾಕಿಸ್ತಾನದ ಸೇನಾಧಿಕಾರಿಗಳು, ಪಾಕಿಸ್ತಾನದ ಸೇನೆ, ಪಾಕಿಸ್ತಾನದ ಸರ್ಕಾರ ಮಾಡಿದೆ. ಭಾರತದ ದಾಳಿಯಲ್ಲಿ ಹತರಾದಂತಹ ಉಗ್ರರ ಮನೆಗಳಿಗೆ ಪಾಕಿಸ್ತಾನದ ಸೇನಾಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ. ಪಾಕಿಸ್ತಾನದ ಸೇನಾಧಿಕಾರಿಗಳು ಅವರ ನಿವಾಸಗಳಿಗೆ ಭೇಟಿ ಕೊಟ್ಟು ಸಾಂತ್ವನ ಹೇಳುವಂತಹ ಕೆಲಸ ಮಾಡಿದ್ದಾರೆ. ಸಾರ್ವಜನಿಕರಿಗೆ ಸಾಂತ್ವನ ಹೇಳಲಾಗದಂತಹ ಪಾಕಿಸ್ತಾನದ ಸೇನಾಧಿಕಾರಿಗಳು ಭಯೋತ್ಪಾದಕರ ಮನೆಗಳಿಗೆ ಭೇಟಿ ಕೊಟ್ಟು ಸಾಂತ್ವನ ಹೇಳ್ತಾ ಇದ್ದಾರೆ. ಪಾಕಿಸ್ತಾನದ Army Lieutenant General Fayyaz Hussain Shah ಇವರು ಭೇಟಿ ಕೊಟ್ಟು ಮಾತನಾಡಿದ್ದಾರೆ. ಸೇನೆಯ ಉನ್ನತ ಅಧಿಕಾರಿಗಳ ಜೊತೆಯಲ್ಲಿ ಭೇಟಿ ಕೂಡ ಕೊಟ್ಟಿದ್ದಾರೆ ಲೆಫ್ಟಿನೆಂಟ್ ಜನರಲ್. ಇನ್ನು ಲಾಹೋರ್ನಲ್ಲಿ ಇರುವಂತಹ ಲಷ್ಕರ್ ಕಮಾಂಡರ್ ಮುದಾಸಿರ್ ಮನೆಗೆ ಭೇಟಿ ಕೊಟ್ಟು ಮಾತುಕತೆ ನಡೆಸಿದ್ರು. ಭಾರತದ ದಾಳಿಯಲ್ಲಿ ಹತರಾಗಿರುವಂತಹ ಭಯೋತ್ಪಾದಕ ಮುದಾಸಿರ್ ಅವರ ಕುಟುಂಬಸ್ಥರನ್ನ ಭೇಟಿಯಾಗಿ ಮಾತನಾಡಿದ್ದಾರೆ. ಭಯೋತ್ಪಾದಕರನ್ನ ಪೋಷಿಸ್ತಾ ಇರೋದಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕಾ ಅನ್ನುವಂತಹ ಪ್ರಶ್ನೆ ಈಗ ಎದುರಾಗ್ತಾ ಇರುವಂಥದ್ದು. ಯಾಕಂದ್ರೆ ಭಯೋತ್ಪಾದಕರ ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗೋದು, ಭಯೋತ್ಪಾದಕರ ಕುಟುಂಬದ ಮನೆಗಳಿಗೆ ಹೋಗಿ ಭೇಟಿಯಾಗಿ ಅವರ ಕುಟುಂಬಸ್ಥರಿಗೆ ಸಾಂತ್ವನ ಹೇಳೋದು, ಇದರ ಜೊತೆ ಜೊತೆಗೆ ಭಯೋತ್ಪಾದಕರ ಸಾವುಗಳಿಗೆ ಪರಿಹಾರ ಕೊಡುವಂಥದ್ದಿದೆಯಲ್ಲ, ಇದು ಪಾಕಿಸ್ತಾನ ಏನ್ ಸಂದೇಶ ಕೊಡ್ತಾ ಇದೆ ಅನ್ನುವಂತಹ ಒಂದು ಪ್ರಶ್ನೆ ಎದುರಾಗ್ತಾ ಇದೆ. ಇದರ ಜೊತೆ ಜೊತೆಗೆ ಇದಕ್ಕಿಂತ ಬಲವಾದ ಸಾಕ್ಷಿ ಬೇರೆ ಇನ್ನೇನಾದರೂ ಬೇಕಾ ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ. ಇನ್ನು ಈ ದಾಳಿಯಲ್ಲಿ ಬಲಿಯಾದಂತಹ ಭಯೋತ್ಪಾದಕರಿಗೆ ತಲಾ 1 ಕೋಟಿ ರೂಪಾಯಿ ಪರಿಹಾರ ಕೂಡ ನೀಡಲಾಗಿದೆ. ಇದು ಒಂದು ರೀತಿ ಯಾವ ರೀತಿಯಾಗಿದೆ ಅಂದರೆ, ಹೊಟ್ಟೆಗೆ ಹಿಟ್ಟಿಲ್ಲ ಜುಟ್ಟಿಗೆ ಮಲ್ಲಿಗೆ ಹೂವು ಅಂತ ನಾವೇನು ಹೇಳ್ತೀವಿ, ಅದೇ ರೀತಿಯಾಗಿ ಪಾಕಿಸ್ತಾನ ಹೊಟ್ಟೆಗೆ ಹಿಟ್ಟಿಲ್ಲ, ಊಟನೇ ಮಾಡಿಲ್ಲ, ಊಟಕ್ಕಾಗಿ ಬೇರೆಯವ್ರ ಮುಂದೆ ಕೈ ಒಡ್ಡೋದು, ಬೊಗಸೆ ಒಡ್ಡೋದು, ಜುಟ್ಟಿಗೆ ಮಲ್ಲಿಗೆ ಹೂ ಹಾಕೊಂಡ್ಬಿಟ್ಟು ನೋಡಿ ನಾನು ಮಲ್ಲಿಗೆ ಹೂ ಹಾಕೊಂಡಿದ್ದೀನಿ ಅಂತ ಶೋ ಕೊಡೋದು, ಬಿಲ್ಡಪ್ ಕೊಡೋದು, ಇದೇ ನಡೀತಾ ಇರೋದು ಪಾಕಿಸ್ತಾನದಲ್ಲಿ. ಜನ ಹೊಟ್ಟೆಗಿಲ್ದೆ ಸಾಯ್ತಾ ಇದ್ದಾರೆ, ಅಲ್ಲಿ ಇರೋ ಜನರಿಗೆ ಊಟ ಹಾಕಕ್ಕಾಗ್ತಾ ಇಲ್ಲ. ಅದೇ ಜನರನ್ನ ಲೂಟಿ ಮಾಡಿ ಯಾವ ಭಯೋತ್ಪಾದಕರಿಂದ ದೇಶ ಹಾಳಾಗಿದೆ, ಆ ಭಯೋತ್ಪಾದಕರಿಗೆ ಪರಿಹಾರ ಕೊಡೋದು. ಜನರಿಗೂ ಕೂಡ ಇದು ಗೊತ್ತಾಗ್ತಾ ಇದೆ. ಇದೇ ಕಾರಣಕ್ಕಾಗಿ ಅಲ್ಲಿ ಇರುವಂತಹ ಅನೇಕ ನಗರಗಳು ಸ್ವಾತಂತ್ರ್ಯ ಬೇಕು ನಮಗೆ ಅಂತ ಕೂತಿದ್ದಾವೆ. ಬಲೂಚಿಸ್ತಾನ, ಪಶ್ತೂನ್ ಪ್ರಾಂತ್ಯ, ಸಿಂಧ್ ಪ್ರಾಂತ್ಯ ಸಾಕು ಪಾಕಿಸ್ತಾನದ ಸಹವಾಸ ಅಂತ ಈಗ ಪಾಕಿಸ್ತಾನದಿಂದ ಸ್ವಾತಂತ್ರ್ಯ ಕೇಳ್ತಾ ಇದ್ದಾವೆ. ಜನರೂ ಕೂಡ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಏನು ಮಾಡ್ತಾ ಇದ್ದೀರಿ ನೀವು, ಭಾರತದ ಸರ್ಕಾರಗಳನ್ನು ನೋಡಿ ಪಾಠ ಕಲೀರಿ ಅಂತ ಪಾಕಿಸ್ತಾನದ ಸರ್ಕಾರಗಳಿಗೆ ಕ್ಯಾಕರಿಸಿ ಉಗಿತಾ ಇದ್ದಾರೆ. ಪ್ರಧಾನಿಗಳು, ಸೇನಾ ಮುಖ್ಯಸ್ಥರು ರಾಜೀನಾಮೆ ಕೊಟ್ಟು ತೊಲಗ್ರಿ ಈ ದೇಶನ ಬಿಟ್ಟು ಅಂತ ಎಲ್ರಿಗೂ ಆಗ್ರಹ ಮಾಡ್ತಾ ಇದ್ದಾರೆ. ಹೋರಾಟಗಳು ನಡೀತಾ ಇದೆ. ಬಹುಶಃ ಈ ರೀತಿಯಾಗಿ ಪಾಕಿಸ್ತಾನ ಮುಂದೆ ಹೋಗಿದ್ದೇ ಆದರೆ ಕೆಲವೇ ಕೆಲವು ದಿನಗಳಲ್ಲಿ ಶ್ರೀಲಂಕಾದ ಪರಿಸ್ಥಿತಿ ಯಾವ ರೀತಿಯಾಗಿ ಬಂದಿತ್ತು, ಅದೇ ರೀತಿಯಾಗಿ ಬಾಂಗ್ಲಾದೇಶದಲ್ಲಿ ಅಂತಹ ಪರಿಸ್ಥಿತಿ ಉಂಟಾಗಿತ್ತು, ಅದೇ ರೀತಿಯಾದಂತಹ ಪರಿಸ್ಥಿತಿ ಇಲ್ಲೂ ಉಂಟಾಗಿ ಪಾಕಿಸ್ತಾನದ ಪ್ರಧಾನಿ, ಸೇನಾ ಮುಖ್ಯಸ್ಥರು ಪಾಕಿಸ್ತಾನ ಬಿಟ್ಟು ಓಡ್ ಹೋಗಿದ್ದೇ ಆದರೆ ಯಾರೂ ಅಚ್ಚರಿ ಪಡಬೇಕಾಗಿಲ್ಲ. ಯಾಕಂದರೆ ಸಾರ್ವಜನಿಕರಲ್ಲಿ ಇದೀಗ ಆಕ್ರೋಶ ಇದೆ ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ. ಯಾರು ಬಹಿರಂಗವಾಗಿ ಮಾತನಾಡದೇ ಇದ್ರೂ ಕೂಡ ಅಲ್ಲಿಯ ಜನರೇ ಇದೀಗ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡ್ತಾ ಇದ್ದಾರೆ. ನಮಗೆ ಪಾಕಿಸ್ತಾನದ ಸಹವಾಸ ಬೇಡ, ನಮ್ಮದೇ ಆದಂತಹ ಒಂದು ದೇಶ ರಚನೆ ಮಾಡಿಕೊಂಡು ನೆಮ್ಮದಿಯಾಗಿ ಇರ್ತೀವಿ ಅಂತ ಪಾಕಿಸ್ತಾನದ ಅನೇಕ ಪ್ರಾಂತ್ಯಗಳ ಜನ ಪಾಕಿಸ್ತಾನದ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಇದನ್ನು ಜಾಗತಿಕ ಮಟ್ಟದಲ್ಲೂ ಕೂಡ ಭಾರತ ಎತ್ತಬೇಕು. ಅದು ಬಲೂಚಿಸ್ತಾನ ವಿಚಾರ ಆಗಿರಬಹುದು, ಪಶ್ತೂನ್ ಪ್ರಾಂತ್ಯ, ಸಿಂಧ್ ಪ್ರಾಂತ್ಯ, ಈ ಪ್ರಾಂತ್ಯದ ಜನ ಮೊರೆ ಇಡ್ತಾ ಇದ್ದಾರೆ. ಯಾವ ರೀತಿಯಾಗಿ ಬಾಂಗ್ಲಾದೇಶದ ಜನರ ಪರವಾಗಿ ಭಾರತ ನಿಂತಿತ್ತು, ಅದೇ ರೀತಿಯಾಗಿ ಸ್ವಾತಂತ್ರ್ಯ ಬೇಕು ಅಂತ ಖುದ್ದು ಜನ ಕೇಳ್ತಾ ಇದ್ದಾರೆ. ಪಾಕಿಸ್ತಾನ ಹೇಳುತ್ತಲ್ವಾ, ನಾವು ಅಮೆರಿಕಾದ ವಿಚಾರದಲ್ಲಿ ಯಾಕೆ ಮೂಗು ತೋರಿಸ್ತಾ ಇದ್ದೀವಿ ಅಂದ್ರೆ, ಕಾಶ್ಮೀರದ ಜನ ಹೇಳ್ತಾ ಇದ್ದಾರೆ ನಮಗಲ್ಲಿ ನೆಮ್ಮದಿ ಇಲ್ಲ, ನಮಗೆ ಭಾರತದಿಂದ ಬಿಡುಗಡೆ ಬೇಕು ಅಂತ ಕಾಶ್ಮೀರದ ಜನ ಹೇಳ್ತಾ ಇದ್ದಾರೆ ಅಂತ ಪಾಕಿಸ್ತಾನ ಹೇಳುತ್ತೆ. ಆದರೆ ಪಶ್ತೂನ್ ಹಾಗೂ ಪಾಕಿಸ್ತಾನದಲ್ಲಿರುವಂತಹ ಸಿಂಧ್ ಪ್ರಾಂತ್ಯದ ಜನ ಹೋರಾಟವನ್ನೇ ಮಾಡ್ತಾ ಇದ್ದಾರೆ. ಬಲೂಚಿಸ್ತಾನದ ಜನರು ಪಾಕಿಸ್ತಾನದ ಆರ್ಮಿಯನ್ನೇ ಹೊಡೆದುರುಳಿಸ್ತಾ ಇದ್ದಾರೆ. ಈ ನಡುವೆ ಭಾರತ ಕೂಡ ಈ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡೋದಕ್ಕೆ ಅಂತ ಮುಂದಾಗಬೇಕು. ಆಗ ಮಾತ್ರ ಈ ಪಾಕಿಸ್ತಾನಕ್ಕೆ ಸರಿಯಾದ ರೀತಿಯಲ್ಲಿ ಪಾಠ ಕಲಿಸೋದಕ್ಕೆ ಸಾಧ್ಯ. ಇಲ್ಲದೆ ಹೋದರೆ ನಾವು ಮತ್ತೆ ಮತ್ತೆ ಇತಿಹಾಸವನ್ನು ತೆಗೆದು ನೋಡಬೇಕಾಗತ್ತೆ. ಮುಂದೆ ಬರೋದು ಸಂಧಾನ ಅಂತ ಹೇಳೋದು, ಹಿಂಬದಿಯಿಂದ ಬೆನ್ನಿಗೆ ಚೂರು ಇರಿಯುವಂಥದ್ದು ಪಾಕಿಸ್ತಾನಕ್ಕೆ ರಕ್ತಗತವಾಗಿ ಬಂದಿರುವಂತಹ ಒಂದು ಗುಣ ಅದು. ಈವರೆಗೂ ಕೂಡ ಪಾಕಿಸ್ತಾನ ಮಾಡ್ತಾ ಇರುವಂಥದ್ದು ಇದನ್ನೇ, ಮುಂದೆಯೂ ಪಾಕಿಸ್ತಾನ ಇದನ್ನೇ ಮಾಡತ್ತೆ ಅಂತ ಸೇನಾಧಿಕಾರಿಗಳು, ರಾಜಕಾರಣಿಗಳು ಮತ್ತೊಮ್ಮೆ ಸಾಬೀತು ಮಾಡಿ ತೋರಿಸಿದ್ದಾರೆ.